ಮಂಡ್ಯದ ಕೆರಗೋಡು ಗ್ರಾಮದಲ್ಲಿ ಯಾವ ರೀತಿ ಸಮಸ್ಯೆ ಆಗಿತ್ತು ಅಂತ ನಿಮ್ಗೆ ಗೊತ್ತೇ ಇದೆ. ಆ ಸಮಸ್ಯೆ ಆಗಿತ್ತಲ್ಲ, ಇಡೀ ಭಾರತದಲ್ಲೇ ಸದ್ದು ಮಾಡಿತ್ತು ಆ ಸಮಸ್ಯೆ, ಹನುಮ ಧ್ವಜನ ಇಳಿಸಿದ್ದು. ಆ ಒಂದು ಗ್ರಾಮದಲ್ಲಿ ಏನು ಹೇಳ್ಬೋದು ಜನರು, ಅದನ್ನ ಕೇಳೋಕ್ಕೋಸ್ಕರ ಒಂದು ಕ್ಯೂರಿಯಾಸಿಟಿ ಇತ್ತು. ಹಾಗಾಗಿ ಅಲ್ಲಿಗೆ ಹೋಗಿದ್ವಿ. ಅಲ್ಲೆಲ್ಲರೂ ಕೂಡ ಕುಮಾರಸ್ವಾಮಿ ಬಂದ್ರೆ ಒಳ್ಳೇದು ಅಂತ ಹೇಳಿ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಬನ್ನಿ, ಮುಂದೆ ಬೇರೆ ಬೇರೆ ಗ್ರಾಮದಲ್ಲಿ ಏನೇನು ಹೇಳ್ತಾರೆ ಹಳ್ಳಿಗಳಲ್ಲಿ ನೋಡೋಣ ಬನ್ನಿ. ಓಟು ಹೆಂಗೆ ಎಲೆಕ್ಷನ್ನು?
kumaraswamy ಗೆಲ್ತಾನೆ, ಗ್ಯಾರಂಟಿ.
ಗ್ಯಾರಂಟಿ ಯಾವ ಅವರೇ ಗೆಲ್ಬೇಕಾ ಅಥವಾ ಗೆಲ್ಬೋದಾ?
ಗೆಲ್ಬೇಕು, ಅವ್ರೇ ಗೆಲ್ಬೇಕು ಅವರೇ.
ಯಾಕೆ ಯಾಕೆ ಯಾಕೆ?
ರೈತರ ಭಾಗದಲ್ಲಿ ಅವ್ರದೇ. ಹಾ, ಎರಡ್ ಸಾವಿರ ಕೊಡ್ತಾರೆ ಅಂತಲ್ಲ, ಎರಡ್ ಸಾವಿರ ಈಸ್ಕೊಂಡು ಈಗ ಲಕ್ಷ ಕೋಟಿಗಟ್ಟಲೆ ಲಾಸ್ ಆಗದೆ. ಈಗ ಬಡವರು ಕಪ್ಪು ಕಡಿ ಕುಲ್ದಂಗೆ ಆಗಿ ನಿಂತವ್ರೆ.
ಬೋರೇಗೌಡ ಅಂದ್ಬಿಟ್ಟು ನಾನು ಹೇಳೋದು, ಕಾವೇರಿ ಸಮಸ್ಯೆನ ಬಗೆಹರಿಸ್ತೀನಿ, ಮೇಕೆದಾಟನ ಕಟ್ಬಿಡ್ತೀನಿ ಅಂದ್ಬಿಟ್ಟು ದೊಡ್ಡದಾಗೆ ಪಾದಯಾತ್ರೆ ಮಾಡಿದ್ರಲ್ಲ ಡಿ ಕೆ ಶಿವಕುಮಾರ್ ಅವರೇ, ಇವತ್ತು ಇರೋ ನೀರನ್ನ ರೈತರಿಗೆ ಹಾಕ್ದೋದಂಗೆ ತಮಿಳ್ನಾಡಿಗೆ ಹರ್ಸಕ್ ಬಿಟ್ಬಿಟ್ಟು ಐದು ಗ್ಯಾರಂಟಿ ಕೊಡ್ತೀನಿ ಅಂದ್ರೆ ಐದು ಗ್ಯಾರಂಟಿ ಯಾರು ಕೇಳಿದ್ರೆ ಇವ್ಗ ಎರಡ್ ಸಾವಿರ ಕೊಡು, ನಮ್ಮ ಮನೇಲಿ ಕರೆಂಟ್ ಬಿಲ್ ಕಟ್ಟಕ್ ತಾಕತ್ತಿಲ್ಲ, ನಮ್ಗೆ ಫ್ರೀ ಕೊಡು ಅಂತ ಕೇಳಿದ್ರೆ ಇವ್ರ ಬಸ್ಸಲ್ಲಿ ಹೋಗಕ್ಕೆ ಚಾರ್ಜ್ ಇಲ್ಲ ಅಂತ ಕೇಳಿದ್ರ ಎಲ್ಲಾನು ಕೊಡೋದ್ ಕೊಟ್ಬಿಟ್ಟು ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಒಬ್ಬೊಬ್ರು ಕರ್ನಾಟಕದ ತಲೆ ಮೇಲೆ ತಂದೆ ತಂದು ಸಾಲ ತಂದು ಮಡಗಿದ್ದೀರಿ.
ಬೋರೇಗೌಡ್ರೆ, ಹಾ ಹೇಳಿ.
ಇಂಥವ್ರು ಓಟ್ ಹಾಕಿದ್ರೆ ದಿವಾಳಿ ಆಗುತ್ತೆ ಇನ್ನು ಐದು ವರ್ಷದಲ್ಲಿ. ಆದ್ರಿಂದ ಹೇಳ್ಬೇಕು, ಈ ಮಳೆ ಆಗ್ಬೋದು ಬಿಸಿಲಾಗ್ಬೋದು, ಮಳೆ ಆಗ್ಬೋದು ಬಿಸಿಲಾಗ್ಬೋದು, ಎಲ್ಲಾರ್ಗು ಸರಿ ಸಮಾನಾಗಿ ಹೆಂಗ್ ಹೊಡಿತದೋ ಅದೇ ರೀತಿಲಿ ಮೋದಿ ಸರ್ಕಾರದವರು ಎಲ್ಲಾರ್ಗೂ ಏಕ ಸಮಾನತೆ ರೂಪದಲ್ಲಿ ಎಲ್ಲಾರ್ಗೂ ಒಂದೇ ರೀತಿಲಿ ನಡ್ಕೊಳ್ತಾರೆ. ಅದಕ್ಕೆ ನಾವು ಮೋದಿ ಬೆಂಬಲಿಸ್ತೀವಿ, kumaraswamy ನಾವು ಗೆದ್ದೇ ಗೆಲ್ಲಿಸ್ತೀವಿ. ಮಂಡ್ಯ ರೈತರು ಉಳಿಬೇಕು ಅಂದ್ರೆ kumaraswamy ನಾವು ಓಟ್ ಹಾಕ್ಲೇಬೇಕು. ಈ ಕಾಂಗ್ರೆಸ್ ಸರ್ಕಾರ ತೊಲಗಬೇಕು. ಯಾಕಂದ್ರೆ ಗ್ಯಾರಂಟಿಗಳೆಲ್ಲ ಬರೀ ಸುಳ್ಳು ಗ್ಯಾರಂಟಿ, ಸಿದ್ದರಾಮಯ್ಯ ಅಂತೂ ಸುಳ್ಳು ಗ್ಯಾರಂಟಿ. ಒಬ್ಬ ಮೈಸೂರು ಮಹಾರಾಜರಿಗೆ ಏಕವಚನದಲ್ಲಿ ಮಾತಾಡುವಂತ ಮುಖ್ಯಮಂತ್ರಿ ಅಂತಿದ್ರೆ ಇವ್ರಂತವ್ರಿಲ್ಲ. ಒಂದು ಒಂದು ಕೆರೆನ ಕಟ್ಟಿಸುವಂತ ತಾಕತ್ತಿಲ್ಲ ಈ ಸಿದ್ದರಾಮಯ್ಯನ ಕೈಲಿ. ನೂ ನೂರಾರು ಕಟ್ಟೆಗಳನ್ನ ಕಟ್ಟಿರೋ ಮಹಾರಾಜರನ್ನ ಏಕವಚನದಲ್ಲಿ ಮಾತಾಡ್ತಾರೆ. ಕೆ ಆರ್ ಎಸ್ ಡ್ಯಾಮ್ ಕಟ್ತಾರೆ, ಈ ತರ ಯಾವ್ದಾದ್ರು ಡ್ಯಾಮ್ ಕಟ್ಟಿದ್ದಾರೆ ಸಿದ್ದರಾಮಯ್ಯನವರು? ಇಲ್ಲ ವಾಣಿ ವಿಲಾಸ ಸಾಗರ ಕಟ್ಟಿದಾರ? ಒಂದು ಕೆರೆ ಕಟ್ಟೆನ ಕಟ್ಟಕ್ಕಾಗಲ್ಲ, ಒಂದು ಕೆರೆ ಕಟ್ಟೆ ನೀರು ತುಂಬಿಸಕ್ಕಾಗಲ್ಲ. ಇವರೊಬ್ಬ ಮುಖ್ಯಮಂತ್ರಿ ಮಾತಾಡಕ್ ಮಾತ್ರ ದೊಡ್ಡದಾಗಿ ಹೇಳೋದು. ಆದ್ರಿಂದ ಹೇಳೋದು, ಮಂಡ್ಯ ಜನತೆ ಇದು ಈಗ್ಲಾರ ಬುದ್ಧಿ ಕಲ್ತ್ಕೊಂಡು ನಾವು kumaraswamyನ ಬೆಂಬಲಿಸ್ಬೇಕು, ಮೋದಿ ಅವ್ರನ್ನ ದೇಶದಲ್ಲಿ ಎತ್ತಿಡಿಬೇಕು ನಾವು.
ನೋಡಿದ್ರಪ್ಪ, ಸಕ್ಕರೆ ನಾಡು ಮಂಡ್ಯಕ್ಕೆ ಬಂದು ಜನ ತಮ್ಮ ತಮ್ಮದೇ ಅಭಿಪ್ರಾಯವನ್ನ ಹೇಳಿದ್ರು. ಕೆಲವರು ಕೆಲವರು ಅನ್ನೋದಕ್ಕಿಂತ ಸ್ವಲ್ಪ ಅಧಿಕವಾಗಿ kumaraswamy ಬೇಕು ಅಂತಂದ್ರು. ಸ್ವಲ್ಪ ನಗರ ಪ್ರದೇಶದಲ್ಲಿ ಕಾಂಗ್ರೆಸ್ ಬೇಕು ಅಂತ ಹೇಳಿದ್ರು. ಗ್ಯಾರಂಟಿ ಯೋಜನೆಗಳಿಂದ ನಮಗೆ ಕಾಂಗ್ರೆಸ್ ಬೇಕು ಅಂತ ಹೇಳಿದ್ರು. ಇನ್ನು ರೈತರೆಲ್ಲ ಸೇರ್ಕೊಂಡು ನಮಗೆ kumaraswamyನೇ ಬೇಕು ಅಂತ ಹೇಳಿದ್ರು. ಒಟ್ಟಿನಲ್ಲಿ ಮಂಡ್ಯದಲ್ಲಿ ಇದೆಯಲ್ಲ, ಸಕ್ಕರೆ ನಾಡು ಮಂಡ್ಯದಲ್ಲಿ ಚುನಾವಣಾ ಕಾವಂತೂ ಜೋರಾಗ್ತಾ ಇದೆ. ಯಾರು ಗೆಲ್ಬೋದು, ಏನ್ ಆಗ್ಬೋದು, ಯಾರು ಬಂದ್ರೆ ಅಭಿವೃದ್ಧಿ ಏನಾಗುತ್ತೆ, ಇವೆಲ್ಲದಕ್ಕೂ ಕೂಡ ಉತ್ತರ ಚುನಾವಣೆ ಆಗಬೇಕು ನಾಡಿದ್ದು. ಅದಾದ್ಮೇಲೆ ರಿಸಲ್ಟ್ ಬರಬೇಕು. ರಿಸಲ್ಟ್ ಬಂದ್ಮೇಲೆ ಎಲ್ಲದಕ್ಕೂ ಕೂಡ ಉತ್ತರ ಸಿಗಲಿದೆ. Republic Kannada election express.